ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಸ್ಪೀಕ್ ವಿತ್ Sushan ಅಲ್ಲ, ವಾಯ್ಸ್ ವಿತ್ Sushan ಜೊತೆಗೆ ಸ್ಪೀಕ್ ವಿತ್ Sushan ಎರಡಕ್ಕೂ ಸಹ ಸ್ವಾಗತ. ಯಾಕಂದ್ರೆ ಇವತ್ತಿನ RCB ಸಂಭ್ರಮಾಚರಣೆನ ನಾನು ಆಕ್ಚುಲಿ ಸ್ಪೀಕ್ ವಿತ್ Sushan ಅಲ್ಲಿ ಬಹಳ ಹೆಮ್ಮೆಯಿಂದ, ಖುಷಿಯಿಂದ ಹೇಳ್ಕೋಬೇಕಿತ್ತು. ಆದ್ರೆ ಆದಂತ ಘಟನೆಗಳನ್ನ ನೋಡಿದ್ರೆ 100% ಆಗಿ ವಾಯ್ಸ್ ವಿತ್ Sushanಿನ ಧ್ವನಿಯನ್ನ ಈ ವಿಚಾರವಾಗಿ ಎತ್ತಲೇಬೇಕು ಅಂತ ಅನ್ಸ್ತು ನನಗೆ. ಯಾಕಂತಂದ್ರೆ ಪ್ರಾಬಬ್ಲಿ ನಾನೇನಾದ್ರೂ ಇವತ್ತು ಪವರ್ ಟಿವಿ ಅನ್ನುವಂತ ಒಂದು ನ್ಯೂಸ್ ಚಾನಲ್ಗೆ ಬೈಟ್ ಕೊಡೋಕ್ ಹೋಗದೆ ಇದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಹೆಣನು ಈ 13 12 ಜನರ ಜೊತೆ ಹೋಗ್ತಿತ್ತು ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಓಕೆ, ಸೊ ಇಲ್ಲಿನ ಇನ್ಸಿಡೆಂಟ್ ಏನಾಯ್ತು ಇವತ್ತು, ಯಾಕೆ ಇವೆಲ್ಲ ಇನ್ಸಿಡೆಂಟ್ ಆಯ್ತು ಅನ್ನೋದನ್ನ ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಬಟ್ ಅದಕ್ಕೂ ಮುಂಚೆ ಇಲ್ಲಿನ ಸಿನಾರಿಯೋ ಈಗ ಹೇಗಿದೆ, ಈಗ ನೀವು ನೋಡ್ಬೋದು, ಆ ಕಡೆ ಟಾನಿಕ್ ಕಾಣುತ್ತೆ. ಟಾನಿಕ್ಕಿನ ಆಪೋಸಿಟ್ ಸೈಡ್ ಅಲ್ಲಿ ನಾನೀಗ ಇಲ್ಲಿ ನಿಂತಿದ್ದೀನಿ. ಸೊ ಆಕ್ಚುಲಿ ನಾನು ಇಲ್ಲಿಂದ ಇವತ್ತು ಒಂದು ನ್ಯೂಸ್ ಚಾನೆಲ್ ಇದು ಇಂಟರ್ವ್ಯೂ ಮುಗಿಸ್ಕೊಂಡು ರಿಟರ್ನ್ ಬರ್ಬೇಕಾದ್ರೆ ಒಂದಿಷ್ಟು ಚಪ್ಪಲ್ಸ್ ಎಷ್ಟು ನೋಡಿದೆ ಅಂದ್ರೆ ಅದ್ರ ಲೆಕ್ಕಕ್ಕೆ ಇಲ್ಲ. ಅದೆಷ್ಟು ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲೂ ನೀವೊಂದು ಮೂರು ನಾಲ್ಕು ಚಪ್ಪಲ್ಸ್ ನೋಡ್ಬೋದು. ನೋಡಿ, ಮೈನ್ ರೋಡ್ ಅಲ್ಲಿ ಆಲ್ರೆಡಿ ಬಿದ್ದಿದೆ ಇಷ್ಟು ಒಂದ್ ಮೂರ್ ನಾಲ್ಕು ಚಪ್ಪಲ್ಲು. ಇದು ಟ್ರೈಲರು ಅಲ್ಲ, ಟೀಸರ್ ತರ. ಬಟ್ ಆಕ್ಚುಯಲ್ ಪಿಕ್ಚರ್ ಇದೆಯಲ್ಲ, ಸ್ವಲ್ಪ ಗುಂಡ್ಗೆ ಗಟ್ಟಿ ಮಾಡ್ಕೊಳ್ಳಿ, ನಿಮ್ಗೆ ಶಾಕೆ ಆಗೋಗ್ಬಿಡುತ್ತೆ. ಏನ್ ಗುರು ಇದು, ಚಪ್ಪಲಿ ಅಂಗಡಿಯಲ್ಲೂ ಅಷ್ಟು ಚಪ್ಪಲಿ ಇರಂಗಿಲ್ಲ, ಅಷ್ಟು ಚಪ್ಪಲ್ಗಳು ಬಿದ್ದಿದಾವೆ. ಅಂದ್ರೆ ಯಾವ ರೇಂಜ್ ಸ್ಟ್ಯಾಂಪೇಜ್ ಆಗಿರ್ಬೇಕು ಯೋಚನೆ ಮಾಡಿ. I feel this is more somewhat like ಕುಂಭಮೇಳದಲ್ಲಿ ಒಂದು ಸ್ಟ್ಯಾಂಪೇಜ್ ಆಗಿ ಜನ ಸತ್ತೋದ್ರಲ್ಲ, ಅದೇ ರೇಂಜ್ ಸ್ಟ್ಯಾಂಪೇಜ್ ಆಗೋ ತರ ಕಾಣಿಸ್ತಾ ಇದೆ. ಕುಂಭಮೇಳನೇನು ಅವ್ರು ಸ್ಟಾಪ್ ಮಾಡಕ್ಕಾಗಿಲ್ಲ. ಸೊ ಅದು ಕುಂಭಮೇಳ ಆಯ್ತಾ ಹೋಯ್ತು, ಸ್ಟಾಂಪೇಜ್ ಆಗ್ತಾ ಹೋಯ್ತು. ಇಲ್ಲಿ ಅಟ್ಲೀಸ್ಟ್ ಅವ್ರು ಸ್ಟಾಪ್ ಮಾಡಿದ್ರು. ಇನ್ ಕೇಸ್ ಸ್ಟಾಪ್ ಮಾಡಿರ್ಲಿಲ್ಲ ಅಂತಂದ್ರೆ ಏನ್ ಈಗ 11 ಹೆಣ ಬಿದ್ದಿದೆಯಲ್ಲ, ಜೀವ ಹೋಗಿದೆಯಲ್ಲ, 11 ಜಾಗದಲ್ಲಿ 18ಕ್ಕೂ ಹೆಚ್ಚು ಜೀವ ಹೋಗ್ತಿತ್ತು. RCB ಅವರು 18ನೇ ಸೀಸನ್, ವಿರಾಟ್ ಕೊಹ್ಲಿ 18 ಅಂತ ಅಂದ್ಬಿಟ್ಟು ಏನ್ ಎಂಜಾಯ್ಮೆಂಟ್ ಮಾಡ್ಕೊಂಡು ಜಾಯ್ ಮಾಡ್ತಿದ್ರು, ಆ ಜಾಯ್ ಫ್ಯಾನ್ಸ್ ಗಳ ಪ್ರಾಣ ಹೋಗೋದ್ರ ಮೂಲಕ ಏನ್ ಓವರ್ ಜಾಯ್ ಕೊಡ್ತಿತ್ತೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ RCB ನ ಒಂದು ಏನ್ ಟ್ವೀಟ್ ಇದೆ ಅದ್ರ ಬಗ್ಗೆನೂ ನಂಗೆ ಬೇಸರ ಇದೆ. ಯಾಕಂದ್ರೆ ಇನ್ಸಿಡೆಂಟ್ ಆಗಿ 5-6 ಅವರ್ ಆದ್ಮೇಲೆ ಅದ್ರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ ಒಂದು. ಎರಡನೇದು, ಈ ಇನ್ಸಿಡೆಂಟ್ ಆದ್ರೂ ಸಹ RCB ಅವರು ಇಲ್ಲಿ ಒಳಗಡೆ ಬಂದು ಒಂದು ಚಿಕ್ಕದಾಗಿ ಗೊತ್ತಿಲ್ಲದೆ ಇದ್ದಂಗೆ ಸೆಲೆಬ್ರೇಷನ್ ಮಾಡ್ಕೊಂಡು ನ್ಯೂಸ್ ಚಾನೆಲ್ಗಳಿಗೆ ಅದನ್ನ ಕವರೇಜ್ ಕೊಡದೆ ಫ್ಯಾನ್ಸ್ನೆಲ್ಲ ಡೈವರ್ಟ್ ಮಾಡಿ ನೀವು ಸೆಲೆಬ್ರೇಷನ್ ಮಾಡೋದಂತೂ ಮಾಡ್ಕೊಂಡು ಹೋಗಿದ್ದೀರಾ. ನಮ್ಮಂತ ರಿಯಲ್ ಫ್ಯಾನ್ಸ್ಗಳು ಏನ್ ಮಾಡ್ಬೇಕು ಹಂಗಿದ್ರೆ? ನಾವ್ ಆ ಇನ್ಫಾರ್ಮೇಶನ್ ಗೊತ್ತಿಲ್ಲದೆ ಸೈಲೆಂಟ್.